ಪ್ರೀತಿಯ ವಿದ್ಯಾರ್ಥಿಗಳೇ, ನಮ್ಮ ತಾಲೂಕಲ್ಲಿ ಅನೇಕ ಕವಿಗಳಿದ್ದಾರೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದವರು, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದವರು ಹೆಚ್ಚು ಜನ ನಮ್ಮ ತಾಲೂಕಲ್ಲೇ ಇರೋದು. ಹಾಗೆ ಇವತ್ತು ನಾವು ಮೊನ್ನೆ ಹದಿನಾರು ಆರು ಸಾವಿರದ ಒಂಬೈನೂರ ರಲ್ಲಿ ಹುಟ್ಟಿದಂಥವರು ಎ ಎನ್ ಮೂರ್ತಿರಾಯರ ಬಗ್ಗೆ ನಾವು ಒಂದಷ್ಟು ತಿಳ್ಕೊಳ್ಳೋಣ. ಇವರು ಇದೇ ನಮ್ಮ ಹೇಮಾವತಿ ದಂಡೆಯಲ್ಲಿರೋ ಹಕ್ಕ್ಯಾಬಾಳ್ ಕೇಳಿದಿರಲ್ವಾ? ಹಕ್ಕ್ಯಾಬಾಳಲ್ಲಿ ನಮ್ಮ ಈ ಏನ್ ಮೂರ್ತಿರಾಯರು ಹುಡ್ತಾರೆ. ಅವ್ರ ತಂದೆ ಎ ಸುಬ್ರಾವ್ ಅಂತ, ಅವ್ರ ತಾಯಿ ಪುಟ್ಟಮ್ಮ ಅಂತ, ಅವ್ರ ಹೆಂಡತಿ ಹೆಸರು ಜಯಮ್ಮ ಅಂತ. ಅವರಿಗೆ ಮೂರು ಜನ ಮಕ್ಕಳಿರ್ತಾರೆ. ಇವರು ಪ್ರಾಥಮಿಕ ಶಿಕ್ಷಣವನ್ನ ನಿಮ್ಮ ಹಾಗೇನೆ ಹಕ್ಕೆಬಾಳಲ್ಲಿ ಕೂಲಿ ಮಠ ಅಂತಿರ್ತಾಗ ಕೂಲಿ ಮಠದಲ್ಲಿ ಓದ್ತಾರೆ. ಆ ನಂತರ ಅವ್ರೇನ್ ಮಾಡ್ತಾರೆ, ವೆಲ್ಲಿಯನ್ ಮಿಷನ್ ಸ್ಕೂಲ್ ಮೈಸೂರಿನಲ್ಲಿ ಅವರು ಓದ್ತಾರೆ. ಅದಾದ ಮೇಲೆ ಮಹಾರಾಜ ಕಾಲೇಜಲ್ಲಿ ಎಂ ಎ ಪದವಿಯನ್ನು ಮುಗಿಸ್ತಾರೆ. ಇವರು ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿನಲ್ಲಿ ಮಹಾರಾಜ ಹೈಸ್ಕೂಲ್ನಲ್ಲಿ ಶಿಕ್ಷಕರಾಗಿ ಸೇವೆಯನ್ನು ಸಲ್ ಸಲ್ಲಿಸ್ತಾರೆ. ಆ, ಸುಮಾರು ಒಂದು ಹೆಚ್ಚು ಕಡಿಮೆ ಒಂದು ಸಾವಿರದ ಒಂಬೈನೂರ ಮೂವತ್ತ ಆ, ಏಳರವರೆಗೂ ಕೂಡ ಹೈಸ್ಕೂಲ್ ಶಿಕ್ಷಕರು. ನಂತರ ಮೂವತ್ತೇಳರಿಂದ ನಲವತ್ತರವರೆಗೂ ಕೂಡ ಅವ್ರು ಏನು ಮಾಡ್ತಾರೆ, ಮಹಾರಾಜ ಕಾಲೇಜಿನ ಆ, ಉಪನ್ಯಾಸಕರಾಗ್ತಾರೆ. ಅದಾದ ನಂತರ ಅವರು ಆ, ಸಾವಿರದ ಒಂಬೈನೂರ ಐವತ್ತ ಐದು ಐವತ್ನಾಲ್ಕು ಐವತ್ತಾರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಕೂಡ ಆಗ್ತಾರೆ. ಆಕಾಶಕ್ಕೆ ಆಕಾಶವಾಣಿಯಲ್ಲಿ ಸಲಹಾ ಸಮಿತಿಯ ಅನ್ನು ಕೂಡ ಆ, ಸಲಹಾ ಸಮಿತಿಯ ಸದಸ್ಯರು ಕೂಡ ಆಗ್ತಾರೆ. ಇವರು ತುಂಬಾ ಪರಿಪಕ್ವವಾದ, ತುಂಬಾ ವಿಚಾರವುಳ್ಳ ಸಾಹಿತ್ಯವನ್ನ ಬರೆದಿರ್ತಕ್ಕಂಥ ಅವರು ನಮ್ಮ ಈ ಆನ ಆ, ಎ ಎನ್ ಮೂರ್ತಿರಾಯರು. ಇವರು ಅಗಲುಗನಸು ಅನ್ನೋ ಒಂದು ಕೃತಿಯನ್ನ ಬರೀತಾರೆ. ಈ ಅಗಲುಗನಸು ಕೃತಿಗೆ ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತನೇ ಇಸ್ವಿನಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಅತ್ಯುನ್ನತ ಪ್ರಶಸ್ತಿ. ಇಲ್ಲಿವರೆಗೆ ಪಡೆದಿರೋರು ಕೇವಲ ಎಪ್ಪತ್ತ ಮೂರು ಜನ ಮಾತ್ರ. ಅದರಲ್ಲಿ ನಮ್ಮ ತಾಲೂಕಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದವರು ನಾಲ್ಕು ಜನ ಇದ್ದಾರೆ. ಆ, ಏನ್ ಮೂರ್ತಿರಾಯರು, ಆ, ಗ- ನಮ್ಮ ಪ್ರೇಮಕವಿ ಕೆ ಎಸ್ ನರಸಿಂಹಸ್ವಾಮಿಯವರು, ಜಿ ವೆಂಕಟ ಸುಬ್ಬಯ್ಯನವರು, ಮತ್ತೆ ನಮ್ಮ ಹೊಸವಳೆಲ್ಲ ಪಕ್ಕ ಐತಲ್ಲ ಇಲ್ಲಿ ಸುಜನಾ ಅವರು. ಅಂದ್ರೆ ನೋಡಿ, ಅದು ಇನ್ನೂರ ಇಪ್ಪತ್ನಾಲ್ಕು ತಾಲೂಕಲ್ಲಿ ನಮ್ಮ ತಾಲೂಕರು ನಾಲ್ಕು ಜನ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಎಷ್ಟು ದೊಡ್ಡ ಪ್ರಶಸ್ತಿ ಗೊತ್ತಾ ಅದು? ಕೇಂದ್ರ ಸರ್ಕಾರ ಕೊಡ್ತಕ್ಕಂಥ ಪ್ರಶಸ್ತಿ. ಅದಕ್ಕಿಂತ ಮುಂಚೆ ಕನ್ನಡ ಆ, ಕ- ಕರ್ನಾಟಕದಲ್ಲಿ ಕೊಡ್ತಕ್ಕಂಥ ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಕೂಡ ಇವರು ಪಡೆದಿದ್ದಾರೆ. ಆ, ಆಮೇಲೆ ಮಿನುಗು ಮಿಂಚು, ಅಲೆಯುವ ಮನಗಳು, ಮತ್ತೆ ರಾಮಾಯಣ, ಮಹಾಭಾರತ, ಆ, ವೇದಗಳು, ಉಪನಿಷತ್ತುಗಳನ್ನ ಇವ್ರು ಯಾರಿಗೂ ನೋವು ಮಾಡ್ದಲೇ ಅವುಗಳನ್ನ ಅಧ್ಯಯನ ಮಾಡ್ತಾರೆ. ಅವರು ಅವ್ರ ಉದ್ದೇಶ ಏನಂದ್ರೆ, ದೇವರನ್ನ ನಂಬುವವರನ್ನ, ದೇವರನ್ನ ನಂಬದೇ ಇರುವವರನ್ನ, ಆಸ್ತಿಕರು ಅನಾಸ್ತಿಕರು ಅಂತೀವಲ್ಲ, ಯಾರಿಗೂ ನೋವು ಮಾಡದೇ ಇರೋ ರೀತಿ ಅವುಗಳನ್ನ ಅಧ್ಯಯನ ಮಾಡಿ ವ್ಯಕ್ತಿಗಳು ಯಾವ ರೀತಿ ಬದುಕಿದ್ದಾರೆ ಅವುಗಳ ವಿಮರ್ಶೆಯನ್ನು ಕೂಡ ಅವರು ಮಾಡ್ತಾರೆ. ಇಂಥ ಮಹಾನ್ ವ್ಯಕ್ತಿಯನ್ನ ನಾವು ಪಡೆದಿರೋದು ನಮ್ ಬಹಳ ಪುಣ್ಯ. ಹಾಗೆ ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿನಲ್ಲಿ ಆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗ್ತಾರೆ. ಎಂಥ ಪುಣ್ಯ ನೋಡಿ, ಇಂಥ ಮಹಾನ್ ವ್ಯಕ್ತಿ ಸರ್ಕಾರಿ ಕೂಲಿ ಮಟ್ಟದಲ್ಲಿ ಓದಿ ಮೈ ಅಕ್ಕೇಬಾಳಲ್ಲಿ, ನಂತರ ಅಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂದನೇ ಇಸ್ವಿನಲ್ಲಿ ಮೈಸೂರು ಅರಸೀಕೆರೆ ಟ್ರೈನ್ ಹೋಗ್ತಾ ಇರತ್ತೆ. ಇವ್ರಿಗೆ ಮೈಸೂರಿಗೆ ಹೋಗೋದಕ್ಕೆ ಸರಾಗವಾಗುತ್ತೆ. ಮೈಸೂರಿಗೆ ಹೋಗಿ ಹೆಚ್ಚಿನ ವಿದ್ಯಾಭ್ಯಾಸ ಇಂಗ್ಲಿಷ್ನಲ್ಲಿ ಎಂ ಎ ಅಧ್ಯಯನ ಮಾಡ್ತಾರೆ, ಎಂ ಎ ಅಧ್ಯಯನ ಮಾಡ್ತಾರೆ. ಅದಷ್ಟೇ ಅಲ್ಲ, ಅವರು ಬಹುಮುಖ ಪ್ರತಿಭೆ. ಅವರು ಮೂವತ್ತೆರಡು ಕೃತಿಗಳನ್ನ ಬರೀತಾರೆ. ಅದರಲ್ಲಿ ಮೂರು ಮಾತ್ರ ಇಂಗ್ಲಿಷಲ್ಲಿ ಇರ್ತವೆ, ಉಳಿದವೆಲ್ಲ ಕನ್ನಡದಲ್ಲೇ ಬರೆದಿರ್ತಕ್ಕಂತಹ ಮಹಾನ್ ಕೃತಿಗಳು. ಆ, ಅಲೆಯುವ ಮನ, ಮಿನುಗು ಮಿಂಚು, ಹೀಗೆ ಅನೇಕ ಆ, ಪುಸ್ತಕಗಳನ್ನ ಇವರು ಬರೆದಿದ್ದಾರೆ. ಇವರಿಗೆ ಅನೇಕ ಪ್ರಶಸ್ತಿಗಳು ಬಂದಿದ್ದಾವೆ. ಪಂಪ ಪ್ರಶಸ್ತಿ ಕೂಡ ಬಂದಿದೆ. ಹ್ಮ್ ಹತ್ತಾರು ಪ್ರಶಸ್ತಿಗಳನ್ನ ಪಡೆದಿರ್ತಕ್ಕಂತಹ ಈ ಧೀಮಂತರನ್ನ ನಿಮ್ಗೆ ನೆನಪು ಮಾಡಿಕೊಡುವಂಥದ್ದು ಈ ದಿನ. ಯಾಕೆಂದ್ರೆ ನಮ್ಮ ಪಕ್ಕದ ಊರಿನವರು ಅಲ್ವಾ, ಅವರು ನಾವು ನೆನಪು ಮಾಡ್ಕೊಳ್ಳೇಬೇಕು. ಅವರು ಎರಡ್ ಸಾವಿರದ ಮೂರನೇ ಇಸ್ವಿನಲ್ಲಿ ಇಪ್ಪತ್ನಾಲ್ಕು ಎಂಟು ಎರಡ್ ಸಾವಿರದ ಮೂರು ಇತ್ತೀಚೆಗೆ ಈಗೊಂದು ಇಪ್ಪತ್ತೊಂದು ವರ್ಷದಲ್ಲಿ ತೀರೋಗ್ತಾರೆ. ಇವ್ರಿಗೆ ಎಷ್ಟು ವರ್ಷ ಬದುಕಿರ್ತಾರೆ ಅಂದ್ರೆ ಅಲ್ಲಿಗೆ ಲೆಕ್ಕ ಹಾಕಿ ಸಾವಿರದ ಒಂಬೈನೂರ ಒಂಬೈನೂರಲ್ಲಿ ಹುಟ್ಟೋರು ಎರಡ್ ಸಾವಿರದ ಮೂರನೇ ಇಸ್ವಿ ಅಂದ್ರೆ ಒಟ್ಟು ಇಪ್ಪತ್ತ ನಾಲ್ಕು ಒಂದು ನೂರ ನಾಲ್ಕು ವರ್ಷಗಳ ಕಾಲ ಬದುಕಿರ್ತಾರೆ. ಒಂದ್ ಎರಡು ಮೂರು ತಿಂಗಳು ಕಡಿಮೆ ನೂರ ನಾಲ್ಕು ವರ್ಷಗಳ ಕಾಲ ಬದುಕಿರುವಂತ ಮಹಾನ್ ವ್ಯಕ್ತಿ. ಪ್ರತಿನಿತ್ಯ ಅವರು ಐದು ಗಂಟೆಗೆ ಎದ್ದು ನಡೆದಾಡ್ತಾ ಇದ್ರಂತೆ. ಮತ್ತೆ ಹೊಳೆ, ಈ ಹೇಮಾವತಿ ಹೊಳೆನಲ್ಲಿ ಸ್ನಾನ ಮಾಡ್ತಾ ಇದ್ರಂತೆ. ಅವ್ರಿಗದೊಂದು ಖುಷಿ. ಗದ್ದೆ ಬಯಲಿನಲ್ಲಿ ನಡ್ಕೊಂಡು ಹೋಗೋದು, ಹಾಸ್ಯ ಮಾಡ್ತಿದ್ರಂತೆ. ಆದ್ರೆ ಅವ್ರಿಗೆ ಬೇರೆಯವ್ರಿಗೆ ನೋವುಂಟು ಮಾಡದೆ ನೋವುಂಟು ಮಾಡೋ ಹಾಸ್ಯ ಮಾಡ್ತಿರ್ಲಿಲ್ವಂತೆ. ಎಂತಹ ನೂರ ನಾಲ್ಕು ವರ್ಷ ಬದುಕಿರುವಂತಹ ಈ ಮಹಾತ್ಮರು ನಮ್ಗೆಲ್ಲ ಜೀವನ ಪಾಠವನ್ನ ಕಲ್ಸ್ಕೊಟ್ಟಿದ್ದಾರೆ. ಬೆಳಿಗ್ಗೆ ಯಾಕೆ ಬೇಗ ಎದ್ದೊಳ್ಬೇಕು, ಶಿಸ್ತನ್ನ ಯಾಕೆ ಬೆಳೆಸ್ಕೋಬೇಕು, ಮುಂಜಾನೆ ಅವ್ರು ಎದ್ದು ತಮ್ಮ ಓದನ್ನ ಪ್ರಾರಂಭಿಸ್ತಾ ಇದ್ರಂತೆ, ಮಹಾನ್ ಕೃತಿಗಳನ್ನ ಓದ್ತಾ ಇದ್ರಂತೆ, ಓದಿದ ಮೇಲೆ ವಿಮರ್ಶೆಯನ್ನ ಬರಿತಾ ಇದ್ರಂತೆ. ಮಹಾನ್ ಜ್ಞಾನಿ ನಮ್ಮ ಆ, ಎ ಎನ್ ಮೂರ್ತಿರಾಯರು. ಇದನ್ನೊಂದು ಸಣ್ಣದಾಗಿ ಪರಿಚಯ ಮಾಡಿಕೊಟ್ಟಿದ್ದೇನೆ. ಆ ನಮಸ್ಕಾರ.